Hi all, welcome back to my channel. ಇವತ್ತು ನಾನು ನಮ್ಮ ಬೆಂಗಳೂರಿನಲ್ಲೇ ನಡೆದಂತಹ ಒಂದು ದುರಂತ ಘಟನೆಯ ಬಗ್ಗೆ ಹೇಳ್ತಾ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಬೆಂಗಳೂರಿನ ಆಡುಗೋಡಿಯ ಚಿನ್ನಯ್ಯನ ಪಾಳ್ಯದಲ್ಲಿ ನಡೆದಂತಹ ಒಂದು ಘಟನೆ. ಆ ಕುಟುಂಬದ ಮನೆಯ ಒಡತಿಯ ಹೆಸರು ಕಸ್ತೂರಿ ಅಂತ. ಬಹಳ ಸುಂದರವಾದಂತಹ ಕುಟುಂಬ ಅದು. ಅವ್ರಿಗೆ ಇಬ್ರು ಮಕ್ಕಳು ಕೂಡ ಇರ್ತಾರೆ. ಒಂದು 8 ವರ್ಷದ ಮಗು, ಇನ್ನೊಂದು 10 ವರ್ಷದ ಮಗು. ನಾನು ಹೇಳ್ತಾ ಇರುವಂತ ಈ ಘಟನೆ ಆಗಸ್ಟ್ 15, 2025, ಅಂದ್ರೆ ರೀಸೆಂಟ್ ಆಗಿ ನಡೆದಂತಹ ಘಟನೆ ನಾನು ಇವಾಗ ನಿಮ್ಗೆ ಹೇಳೋಕ್ ಹೊರಟಿರೋದು. ಆ ಮೂವರು ಕೂಡ ರಾತ್ರಿ ಆರಾಮಾಗಿ ಮಲ್ಕೊಳ್ತಾರೆ. ಹಾಗೆ ಬೆಳಗ್ಗೆದ್ದು ತಮ್ಮ ದಿನನಿತ್ಯದ ದಿನಚರಿ ಏನಿದೆ ಅದನ್ನ ಸ್ಟಾರ್ಟ್ ಮಾಡ್ತಾರೆ. ಪಾಪ ಅವ್ರಿಗೆ ಅರಿವು ಕೂಡ ಇರಲ್ಲ, ಅವ್ರಿಗೊಂದು ಬಿಗ್ ಶಾಕ್ ಆದಿರುತ್ತೆ ಅಂತ. ಮಾಮೂಲಾಗಿ ಟಿವಿ ನೋಡ್ಬೇಕು ಅಂತ ಟಿವಿನ ಆನ್ ಮಾಡ್ತಾರೆ. ಇಡೀ ಮನೆನೇ ಬ್ಲಾಸ್ಟ್ ಆಗೋಗುತ್ತೆ. ಯಾಕೆಂತಂದ್ರೆ ನೈಟ್ ಫುಲ್ ಗ್ಯಾಸ್ ಲೀಕ್ ಆಗಿರುತ್ತೆ. ಇವ್ರು ಮಾಮೂಲಾಗಿ ಬೆಳಗ್ ಟಿವಿ ಆನ್ ಮಾಡಿದ ತಕ್ಷಣ ಅದ್ರಲ್ಲಿ ಉಂಟಾದಂತ ಒಂದು ಸಣ್ಣ ಸ್ಪಾರ್ಕ್ ನಿಂದಾಗಿ ಇಡೀ ಮನೆ ಹೊತ್ತುರಿಯುತ್ತೆ. ಪಾಪ ಅವ್ರಿಗೆ ಅರಿವೇ ಇರಲ್ಲ. ಸ್ಪಾಟಲ್ಲೇ ಒಂದು ಮಗು ಮರಣ ಹೊಂದುತ್ತೆ. ಇಡೀ ಮನೆ ಛಿದ್ರ ಛಿದ್ರ ಆಗುತ್ತೆ. ಅಷ್ಟೇ ಅಲ್ಲ, ಕಸ್ತೂರಿ ಅನ್ನುವಂತಹ ಮನೆ ಒಡತಿಯಾಗಿ ಅವ್ರ ಮಗುನ ತಕ್ಷಣಕ್ಕೆ ಆಸ್ಪತ್ರೆಗೆ ಕರ್ಕೊಂಡೋಗ್ತಾರೆ. ಆದ್ರೂ ಅವ್ರು ಬದುಕುಳಿಯಲ್ಲ. 3 ಜನ ದುರಂತ ಅಂತ್ಯವನ್ನ ಕಾಣ್ತಾರೆ. ಇದಷ್ಟೇ ಅಲ್ಲದೆ ಅಕ್ಕಪಕ್ಕದ ಮನೆಗಳಿಗೂ ಕೂಡ ಹಾನಿಯಾಗುತ್ತೆ. ಒಂದು ಸಣ್ಣ ನೆಗ್ಲಿಜೆನ್ಸಿ ನಮ್ಮ ಜೀವಕ್ಕೆ ಆಪತ್ತು ತರುತ್ತೆ ಅಂತ ಈ ಘಟನೆಯಿಂದ ನಾವು ಅರ್ಥ ಮಾಡ್ಕೋಬೇಕು. ಈಗ ಎಲ್ಲಾರ್ ಮನೇಲೂ LPG gas ಅಂತೂ ಇದ್ದೇ ಇದೆ. ಹಿಂದಿನ ಕಾಲದಲ್ಲೆಲ್ಲ ಗ್ಯಾಸ್ ಇರ್ತಿರ್ಲಿಲ್ಲ. ಅಜ್ಜಿ ಮನೇಲೆಲ್ಲ ಒಲೆ ಮುಂದೆ ಕುತ್ಕೊಂಡು ಊಟ ಮಾಡುವಂತ ಆ ಸ್ಪೆಷಲ್ ಫೀಲೇ ಬೇರೆ ಇರ್ತಿತ್ತು. ಆದ್ರೆ ಈಗ ಎಲ್ಲರ ಮನೇಲೂ ಗ್ಯಾಸ್ ಇದೆ. ಈ ಲಿಕ್ವಿಫೈಡ್ ಪೆಟ್ರೋಲಿಯಂ ಗ್ಯಾಸ್ ಏನಿದೆ, ಇದು ಸಿಲಿಂಡರ್ನಲ್ಲಿ ಬಂದು ದ್ರವ ರೂಪದಲ್ಲಿ ಅಂದ್ರೆ ಲಿಕ್ವಿಡ್ ರೂಪದಲ್ಲಿ ಸ್ಟೋರ್ ಆಗಿರುತ್ತೆ. ಇದನ್ನ ಓಪನ್ ಮಾಡಿದಾಗ ಗ್ಯಾಸ್ ಫಾರ್ಮ್ ಆಗಿ ಹೊರಗ್ ಬರುತ್ತೆ. ಹಾಗಾದ್ರೆ ನಾವ್ ಎಲ್ಲಿ ಎಡವುತ್ತಿದೀವಿ? ಕಾಮನ್ ಮಿಸ್ಟೇಕ್ ನಾವು ಮಾಡ್ತಿರೋದು ಏನು? ಅದನ್ನ ಫಸ್ಟ್ ನಾವು ತಿಳ್ಕೊಬೇಕು. ನೈಟ್ ನಾವು ಮಲ್ಗುವಾಗ ರೆಗ್ಯುಲೇಟರ್ ಸ್ವಿಚ್ ನ ಆಫ್ ಮಾಡದೆ ಮಲ್ಗುವಂಥದ್ದು. ಇದ್ರಿಂದಾಗಿ ನಾವು ಮಲ್ಗಿರುವಂತಹ ಟೈಮಲ್ಲಿ ಗ್ಯಾಸ್ ಲೀಕೇಜ್ ಆಗುವಂತಹ ಸಾಧ್ಯತೆ ಇರುತ್ತೆ. ಹಾಗೆ ರಬ್ಬರ್ ಟ್ಯೂಬ್ ಏನಿದೆಯಲ್ಲ ಅದನ್ನ ರೀಪ್ಲೇಸ್ ಮಾಡದೆ ಇರುವಂತಹದ್ದು. 5 ಇಯರ್ಸ್ ಆದ್ಮೇಲೆ ಅದನ್ನ ರೀಪ್ಲೇಸ್ ಮಾಡ್ಬೇಕು ನಾವು. ಇನ್ನು ನಾವು ಕುಕಿಂಗ್ ಮಾಡ್ತಿರ್ತೀವಿ, ಮಾಮೂಲಿ ಗ್ಯಾಸ್ ಫ್ಲೇಮ್ ನ ನಾವು ಅಬ್ಸರ್ವ್ ಮಾಡ್ತಿರ್ಬೇಕು ಯಾವಾಗ್ಲೂನು. ಗ್ಯಾಸ್ ಫ್ಲೇಮ್ ಬ್ಲೂ ಅಲ್ಲಿತ್ತು ಅಂತಂದ್ರೆ ಅದು ನಾರ್ಮಲ್ ಅಂತ ಅರ್ಥ. ಗ್ಯಾಸ್ ಫ್ಲೇಮ್ ಯೆಲ್ಲೋ ಕಲರ್ ಉರಿತಿದೆ ಅಂತಂದ್ರೆ ಅದು ಅಪಾಯಕಾರಿ ಸೂಚನೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೇಕು. ಬ್ಲೂ ಇದ್ರೆ ನಾರ್ಮಲ್, ಯೆಲ್ಲೋ ಇದ್ರೆ ಅದು ತುಂಬಾನೇ ಡೇಂಜರ್.
ಇನ್ನು ನಮ್ಗೆ ಲೀಕೇಜ್ ಆಗ್ತಿದೆ, ಸ್ಮೆಲ್ ಬರ್ತಿದೆ ಗ್ಯಾಸು ಅಂತ ಗೊತ್ತಾಗಿದ ತಕ್ಷಣ ನಾವು ಫಸ್ಟ್ ಮಾಡ್ಬೇಕಾದಂತಹ ಕೆಲಸ ಏನಪ್ಪಾ ಅಂತಂದ್ರೆ, ನಮ್ಮ ಮನೆಯ ಡೋರ್ ಹಾಗೆ ವಿಂಡೋಗಳೆಲ್ಲ ಇರುತ್ತಲ್ವಾ, ಅದನ್ನೆಲ್ಲ ಓಪನ್ ಮಾಡಿಡ್ಬೇಕು ವೆಂಟಿಲೇಷನ್ಗೋಸ್ಕರ. ಇನ್ನು ನಿಮ್ಮ ಮೊಬೈಲ್ನ ಯಾವುದೇ ಕಾರಣಕ್ಕೂ ಯೂಸ್ ಮಾಡಬೇಡಿ ಗ್ಯಾಸ್ ಲೀಕ್ ಆದಂತಹ ಸಮಯದಲ್ಲಿ. ಬೆಂಗಳೂರಲ್ಲಿ ನಡೆದಂತಹ ಘಟನೆ ನೀವು ನೋಡಿದ್ರಲ್ಲ, ಒಂದು ಸಣ್ಣ ಸ್ಪಾರ್ಕ್ ಸಾಕು ಮನೆ ಇಡೀ ಹತ್ಕೊಂಡು ಉರಿಯೋದಿಕ್ಕೆ. ಇನ್ನು ಮುಖ್ಯವಾಗಿರೋದು, ಯಾವುದೇ ಕಾರಣಕ್ಕೂ ಗ್ಯಾಸ್ ಲೀಕ್ ಆದಂತಹ ಸಮಯದಲ್ಲಿ ಯಾವುದೇ ಮನೆಯ ಎಲೆಕ್ಟ್ರಿಕ್ ಸ್ವಿಚ್ಗಳನ್ನ ಆನ್ ಮಾಡಕ್ ಹೋಗ್ಬೇಡಿ. ಇದು ತುಂಬಾನೇ ಡೇಂಜರ್. ಯಾವುದೇ ಎಲೆಕ್ಟ್ರಿಕ್ ಸ್ವಿಚ್ಗಳ ವಿಷಯದಲ್ಲಿ ತುಂಬಾನೇ ಜಾಗೃತಿ ವಹಿಸ್ಬೇಕಾಗುತ್ತೆ. ಹಾಗೆ ತುಂಬಾ ಮನೆಗಳಲ್ಲಿ ಬಾತ್ರೂಮ್ಗಳಲ್ಲಿ ಗ್ಯಾಸ್ ಗೀಸರ್ನು ಕೂಡ ಯೂಸ್ ಮಾಡ್ತಾರೆ. ನೀವು ವೆಂಟಿಲೇಷನ್ ಇಲ್ದಿರೋ ಕಡೆಗಳಲ್ಲಿ ಎಲ್ಲಾದ್ರೂ ಗ್ಯಾಸ್ ಗೀಸರ್ನ ಉಪಯೋಗಿಸ್ತಿದ್ದೀರಿ ಅಂತ ಆದ್ರೆ ನಿಮ್ಗೆ ಸಫೋಕೇಶನ್ ಹಾಗೆ ಅನ್ಕಾನ್ಶಿಯಸ್ನೆಸ್ ಆಗುವಂತಹ ಚಾನ್ಸಸ್ ಇರುತ್ತೆ. ಇದರಿಂದ ಡೆತ್ ಕೂಡ ಆಗಿದೆ ತುಂಬಾನೇ. ಅದಕ್ಕೋಸ್ಕರ ನೀವ್ ಏನ್ ಮಾಡ್ಬೇಕು ಅಂತ ಅಂದ್ರೆ, ಬಾಲ್ಕನಿಗಳಲ್ಲಿ ಅಥವಾ ವೆಂಟಿಲೇಷನ್ ಇರೋ ಕಡೆ ಗ್ಯಾಸ್ ಗೀಸರ್ಗಳನ್ನ ಫಿಟ್ ಮಾಡೋದು ಉತ್ತಮ. ಗೀಸರ್ನಿಂದಾಗಿ ಎಷ್ಟೋ ಅನಾಹುತಗಳಾಗಿದೆ. ಬೆಂಗಳೂರಲ್ಲಾಗಿರ್ಬೋದು, ಹೈದರಾಬಾದಲ್ಲಾಗಿರ್ಬೋದು, ತುಂಬಾ ಕೇಸಸ್ಗಳು ಬಾತ್ರೂಮ್ ಅಲ್ಲಿ ಡೆತ್ ಆಗಿರುವಂತಹ ಇನ್ಸಿಡೆಂಟ್ಗಳೇ ನಾವು ಕೇಳ್ತಿರೋದು. ಅದರಿಂದಾಗಿ ಗ್ಯಾಸ್ ಗೀಸರ್ಗಳನ್ನ ಕ್ಲೋಸ್ಡ್ ಬಾತ್ರೂಮ್ ಅಲ್ಲಿ ಇಡಬೇಡಿ, ವೆಂಟಿಲೇಷನ್ ಇರೋ ಕಡೆ ಇಡಿ. ಹಾಗೆ ಪದೇ ಪದೇ ಗ್ಯಾಸ್ ಗೀಸರ್ ರೆಗ್ಯುಲೇಟರ್ನ ಆಫ್ ಆನ್ ಮಾಡೋದು, ಇದರಿಂದಾಗಿ ಸ್ಫೋಟ ಸಂಭವಿಸುವಂತಹ ಚಾನ್ಸಸ್ ಇರುತ್ತೆ. ತುಂಬಾನೇ ಕೇರ್ಫುಲ್ ಆಗಿರ್ಬೇಕು ನಾವು. ಇನ್ನು ನೈಟ್ ನೀವು ಮಲಗುವಾಗ ಕುಕ್ಕಿಂಗ್ ಎಲ್ಲ ಮುಗಿದ್ಮೇಲೆ ದಯವಿಟ್ಟು ರೆಗ್ಯುಲೇಟರ್ ಸ್ವಿಚ್ನ ಆಫ್ ಮಾಡಿ ಮಲಗಿ. ಎಮರ್ಜೆನ್ಸಿ ಸಿಚುವೇಶನ್ ಬಂದಿದೆ, ಸ್ವಲ್ಪ ಎಲ್ಲೋ ಫೈರ್ ಕಾಣಿಸೋ ತರ ಇದೆ ಅಂತ ಅನ್ನುವಾಗ ನೀವು ಒಳಗಿನಿಂದ ಸಿಲಿಂಡರ್ನ ಬೇರೆ ಕಡೆ ಶಿಫ್ಟ್ ಮಾಡೋಕ್ಕಾಗುತ್ತಾ ಅಂತ ಟ್ರೈ ಮಾಡಿ ನೋಡಿ. ಆಗಿಲ್ಲ, ಆ ಸಿಚುವೇಶನ್ನ ಮ್ಯಾನೇಜ್ ಮಾಡೋಕ್ಕಾಗಿಲ್ಲ ಅಂತಂದಾಗ ಏಜೆನ್ಸಿ ಅಥವಾ ಫೈರ್ ಬ್ರಿಗೇಡ್ಗೆ ನೀವು ಕಾಲ್ ಮಾಡ್ಬೋದು, ತಕ್ಷಣ ಅವ್ರು ಹೆಲ್ಪ್ ಮಾಡ್ತಾರೆ. ಇನ್ನು ಈ ಇಂಧನದ ವಿಷಯದಲ್ಲಿ ಸರ್ಕಾರದ ಪಾತ್ರ ಏನು ಅಂತ ನಾವು ನೋಡೋದಾದ್ರೆ, ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಮೂಲಕ ಲಕ್ಷಾಂತರ ಮನೆಗಳಿಗೆ LPG connection ನ ಫ್ರೀ ಆಗಿ ಕೊಡ್ತಿದೆ ಸರ್ಕಾರ. ಇದನ್ನ ನಾವು ಸದುಪಯೋಗ ಪಡಿಸ್ಕೋಬಹುದು. ಇನ್ನು ಹಳ್ಳಿಗಳಲ್ಲಿ ಅವೇರ್ನೆಸ್ ಕ್ಯಾಂಪ್ನ ಆಯೋಜಿಸೋದ್ರ ಮುಖಾಂತರ LPG ಇಂಧನದ ಸೇಫ್ ಯೂಸೇಜ್ ಬಗ್ಗೆ ಟ್ರೈನಿಂಗ್ ಕೊಡ್ತಿದ್ದಾರೆ. ಇದು ಕೂಡ ತುಂಬಾನೇ ಮುಖ್ಯ. ಪಾಪ ನಮ್ಮ ಅಪ್ಪ ಅಮ್ಮಂದಿರು ಆಗೆಲ್ಲ ಒಲೆ ಇತ್ತಲ್ವಾ, ಆ ಥರ ಹೊಗೆಯಿಂದಾಗಿ ಎಷ್ಟೋ ಕಷ್ಟ ಅನುಭವಿಸಿ ಈಗ ಪ್ರತಿ ಮನೆಯಲ್ಲೂ ಕೂಡ LPG gas ಇದೆ. LPG gas ಏನಿದೆ ಅದು ಕ್ಲೀನ್ ಅಂಡ್ ಫ್ರೆಂಡ್ಲಿ. ಒಂದು ಸಣ್ಣ ನೆಗ್ಲಿಜೆನ್ಸಿಯಿಂದಾಗಿ ಇವತ್ತು ಎಷ್ಟೋ ಜನ ತನ್ನ ಪ್ರೀತಿ ಪಾತ್ರರನ್ನ ಹಾಗೆ ಕುಟುಂಬದವರನ್ನ ಕಳ್ಕೊಂಡು ದುಃಖ ಪಡ್ತಿದ್ದಾರೆ. ಅದೇ ನೀವು ಸೇಫ್ ಆಗಿ ಯೂಸ್ ಮಾಡಿದ್ರೆ ಅದರಷ್ಟು ಯೂಸ್ಫುಲ್ ಇನ್ನೊಂದಿಲ್ಲ ಅಂತ ಹೇಳ್ಬೋದು. ಇನ್ನಾದರೂ ದುರಂತಗಳಾಗುವುದನ್ನ ನಾವು ತಪ್ಪಿಸೋಣ, ಹೆಲ್ದಿ ಫ್ಯೂಚರ್ ನಿರ್ಮಿಸೋಣ. ಹಾಗಿದ್ರೆ ಇವತ್ತಿನ ನನ್ನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನನ್ನ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ.